Hi hello ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟು ಭಾಳ ಅವಶ್ಯಕತೆ ಐತ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ದಿನ ಏನು ನಡೆಯುತ್ತೆ ಅಂತ ನೋಡೋಣ. ಸೊ ಫ್ರೆಂಡ್ಸ, ಈಗ ನೋಡ್ರಿಪ್ಪ, ನಾನು ಚಹಾ ಮಾಡಾಕತ್ತೀನಿ ರೀ. ಈಗ ಫಸ್ಟಾಗಿ ಈಗ ಎದ್ದು ಒಂದು ಸ್ವಲ್ಪ ಮುಖ ಎಲ್ಲ ತೊಗೊಂಡು ಈಗ ಚಹಾ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದೆ ರೀ. ಮಾಡ್ಕೊಂಡು ಬಂದು ಜಸ್ಟ್ ಇವಾಗ ಆಗಲೇ ಟೈಮ್ ನೋಡಿದ್ರೆ ಏಳು ಗಂಟೆ ಆಗಕ್ಕೆ ಬಂದೈತೆ ರೀ ಫ್ರೆಂಡ್ಸ. ಈಗ ಚಹಾ ಮಾಡ್ತೀನಿ ರೀ. ಚಹಾ ಮಾಡ್ಕಾಶಿ ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೇಕು ರೀ. ಸ್ವಲ್ಪ ಬಾಂಡೆ ಅದಾವೆ ರೀ ಫ್ರೆಂಡ್ಸ, ಎಲ್ಲ ಬಾಂಡೆ ಎಲ್ಲ ಜಮಾ ಮಾಡಿ ಇಟ್ಟೇನಿ ರೀ. ಈಗ ಬಾಂಡೆ ಎಲ್ಲ ತಿಕ್ಕೊಂಡು ಆಮೇಲೆ ಕೆಲ್ಸಕ್ಕೆ ಹೋಗ್ತೇನೆ ರೀ ಫ್ರೆಂಡ್ಸ. ಈಗ ನೋಡಿರಿ ಚಹಾ ಕುದಿಯಾಕತ್ತೈತ್ರಿ ನಮ್ದು. ಚಹಾ ಇನ್ನೊಂದು ಸ್ವಲ್ಪ ಕುದ್ಮೇಲೆ ನಾನು ಹಾಲು ಹಾಲು ಅದಾವ ಏನು ನೋಡ್ತೀನಿ ರೀ ಫ್ರೆಂಡ್ಸ. ಸ್ವಲ್ಪ ಅದಾವೆ ರೀ, ಅದು ಗ್ಲಾಸ್ನಾಗ ತೆಗೆದಿಟ್ಟಿದ್ದೆ ರೀ ಹಾಲು ಸ್ವಲ್ಪ ಅದಾವೆ ರೀ. ಈಗ ಅಷ್ಟು ಹಾಕಿ ಚಹಾ ಮಾಡ್ತೀನಿ ರೀ. ಈಗ ನೋಡ್ರಿಪ್ಪ ಹಾಲು ಹಾಕಾಕತ್ತೀನಿ ರೀ. ನಮ್ಮ ಸುಮ್ಮು ಇನ್ನೂ ಮಕ್ಕೊಂಡಾಳ್ರಿ, ಇನ್ನೂ ಎದ್ದಿಲ್ಲ. ಈಗ ನಾನು ಕೆಲ್ಸಕ್ಕೆ ಹೋಗಿ ಬರೋ ಮಟ ಅಂದರೆ ಹೇಳ್ತಾಳ್ರಿ. ಅಲ್ಲಿ ಬಂದು ಒಂದು ಸ್ವಲ್ಪ ನಾಷ್ಟ ರೆಡಿ ಮಾಡಿ ಆಮ್ಯಾಗ ನಾನು ಅವಳಿಗೆ ರೆಡಿ ಮಾಡ್ಬೇಕು ರೀ. ಅದು ಒಂದು ಸ್ವಲ್ಪ ಹಾಲು ಇತ್ತಲ್ರಿಪ್ಪ, ಅದಕ್ಕೆ ಮತ್ತು ಚಹಾ ಹಾಕಿ ಎಲ್ಲ ತೆಗೆದಿರ ನೋಡಿರಿ. ಚಹಾ ಅಂತ ರೆಡಿ ಆತ್ರಿ ಫ್ರೆಂಡ್ಸ. ಈಗ ನಮ್ಮ ಮನೆಯವ್ರಿಗೆ ಕೊಡೋಣ್ರಿ, ಅವರು ಈಗ ಎದ್ದಾರ್ರಿ. ನಾ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದೆ ರೀ. ಐದು ಗಂಟೆ ಎದ್ದು ಒಂದು ಸ್ವಲ್ಪ ಎಲ್ಲ ಮ್ಯಾಲಿಂದ ಕಸನೆಲ್ಲ ಎಲ್ಲ ಮಾಡ್ಕೊಂಡು ಬಂದೆ ರೀ. ಮಾಡ್ಕೊಂಡು ಬಂದ್ರೆ ಮಟ ಅಂದ್ರೆ ಟೈಮ ಆಗ್ಬಿಡ್ತ್ರಿ. ಮತ್ತು ಕಸ ಮತ್ತು ಹೊರಗಿಂದ ಬಾಗಿಲು ಕಸ ಹೊಡೆದು ನೀರು ಹೊಡೆದು ಎಲ್ಲ ಅಂದ್ರೆ ಟೈಮ್ ಆಗಲೇ ಏಳು ಗಂಟೆ ಆಗಿ ಬಂದೈತ್ರಿ. ತಡಾನೇ ಇಲ್ಲರಿ ಟೈಮ್ ಹೋಗೋದಂತ್ರ. ನಮ್ಮ ಮನೆಯವ್ರು ಈಗ ಎದ್ದಾರ್ರಿ. ಈಗ ಅವ್ರಿಗೆ ಚಹಾ ಕೊಡ್ತೀನಿ ರೀ. ಒಂದು ಸ್ವಲ್ಪ ಚಹಾ ಮಾಡೀನಿ, ನಾನು ಒಂದು ಸ್ವಲ್ಪ ಚಹಾ ಕುಡ್ದು ಬಾಂಡೆ ತಿಕ್ಕೊಂಡು ಬಂದು ಕೆಲ್ಸಕ್ಕೆ ಹೋಗ್ತೇನೆ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ನನಗಂತ್ರ ನಾ ಅರ್ಧನ ಕುಡಿತೇನೆ ರೀ. ಅರ್ಧ ಕಪ್ ಚಹಾ ತೊಗೊಂಡೇನಿ ರೀ. ನಮ್ಮ ಮನೆಯವ್ರು ನೋಡಿರಿ ಚಹಾ ಕುಡಿಯತ್ತಾರ ರೀ.
ಓ.
ಏನು ಚಹಾ ಕುಡಿಯತ್ರಿ?
ಹಾ, ಚಾ ಕುಡಿಯಾಕ.
ಈಗ ಎದ್ರೇನ?
ಈಗ ಎದ್ದ ಅದ ಚಾ ಕುಡಿಯಾಕ.
ಹೌದ್ರಿ, ಚಹಾ ಕುಡ್ರಿ ಹಂಗಾರೆ. ಏನು ರೀ?
ಚಾ ಚಾ ಕುಡಿಯಂಬರಿ ಅಷ್ಟುರು.
ಹಾಂ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ ತಗೋರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಕೂಡ ಚಹಾ ಕುಡಿಯನ್ರಿ. ಬೆಳಗಿನ ಚಹಾ ಕುಡಿಯನ್ ಬರ್ರಿ ಎಲ್ಲರೂ ನಮ್ಮ ಮನೆಗೆ.
ಸೊ ಫ್ರೆಂಡ್ಸ ನೋಡ್ರಪ್ಪ, ಈಗ ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟಾರೆ ಅದೇ ನೋಡ್ರಿ. ಸ್ವಲ್ಪ ಇದ್ವಲ್ರಿ, ಅದನ್ನ ತಿಕ್ಕೊಂಡು ಬಂದೆ ರೀ ಫ್ರೆಂಡ್ಸ. ಈಗ ನಾನು ಕೆಲ್ಸಕ್ಕೆ ಹೋಗಿ ಬರ್ತೇನೆ ರೀ. ಕೆಲ್ಸಕ್ಕೆ ಟೈಮ್ ಆಗೈತೆ ರೀ ಫ್ರೆಂಡ್ಸ. ಕೆಲ್ಸಕ್ಕೆ ಹೋಗಿ ಬಂದು ಮತ್ತು ನಾಷ್ಟ ರೆಡಿ ಮಾಡ್ಬೇಕು ರೀ, ನಮ್ಮ ಸುಮ್ಮಗೆ ರೆಡಿ ಮಾಡ್ಬೇಕು ರೀ. ಭಾಳ ಅದಾವೆ ರೀ ಫ್ರೆಂಡ್ಸ ಕೆಲಸ. ಮತ್ತು ನಾನು ಅವ್ಳು ರೆಡಿ ಮಾಡಿ ಶಾಲೆಗೆ ಕಳಿಸಿ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು ರೀ ಫ್ರೆಂಡ್ಸ. ಇನ್ನೂ ಅರ್ಬಿ ಒಗ್ಯಾವದಾವೆ ರೀ ಇವತ್ತು ಅರ್ಬಿ ನಿನ್ನೆ ಒಂದು ಸ್ವಲ್ಪ ಒಗ್ದಿಲ್ಲ ರೀ, ಕೆಲಸ ಜಾಸ್ತಿ ಇರೋ ಸಂಬಂಧ. ಇವತ್ತು ಬಕೆಟ್ ಅರ್ಬಿ ಅದಾವೆ ರೀ, ಅದನ್ನ ಅರ್ಬಿ ಒಗಿಬೇಕು ರೀ. ಸೊ ಈಗ ನಾನು ಕೆಲ್ಸಕ್ಕೆ ಹೋಗಿ ಬರ್ತೇನೆ ರೀ. ಅಲ್ಲಿ ತನಕ ರೆಸ್ಟ್ ತೊಗೊಳ್ರಿ ಫ್ರೆಂಡ್ಸ್, ಯಾಕಂದ್ರೆ ಮತ್ತೆ ನಾ ಮುಂದಿನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ. ನೋಡ್ರಪ್ಪ, ನಮ್ಮ ಬಂದೆ ರೀ ಕೆಲ್ಸದಿಂದ ಬಂದು ನಮ್ಮ ಸುಮ್ಮಗೆ ರೆಡಿ ಮಾಡಿ ಕಳ್ಸಿದ್ರಪ್ಪ. ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ ರೀ, ಅದ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋದ್ಲರಿ. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರು ಏನೋ ಮಾಡಕತ್ತಾರ ಬರ್ರಿ. ಈಗ ಗಿಡದ ಹತ್ರ ಗಿಡದ ಆರೈಕೆ ಮಾಡ ಮಾಡ ಭಾಳ ದಿನ ಆತ್ರಿ. ನಾನು ಕೂಡ ಬಂದೇ ಇಲ್ರಿ ಈ ಸೈಡ್, ನೀರನ್ನು ಬಿಟ್ಟಿಲ್ರಿ. ಅವರ ಬಿಡೋದು ಎಲ್ಲ ನೋಡ ಗಿಡದ ಒಂದು ಸ್ವಲ್ಪ ಆರೈಕೆ ಮಾಡೋದು ಮಾಡಿದಾರ್ರಿ. ಈಗ ಏನೋ ಮೆನ್ ಮಣ್ಣು ಕೆಬರಾಕತ್ತಾರ್ರಿ. ಬರ್ರಿ ಫ್ರೆಂಡ್ಸ ನೋಡೋಣ ರೀ. ಏನು ಮಾಡಕತ್ತೀರ?
ಮಣ್ಣು ಸರಿ ಮಾಡುತ್ತೆ, ಮಣ್ಣು ಸರಿ ಮಾಡಿ ನೀರು ಬಿಡೋಕಲ್ಲ.
ಹ್ಞೂ ಹೌದಾ, ಗಟ್ಟಿಯಾಗಿ ಇರ್ಬೇಕದ ಹೌದಲ್ಲ?
ಹಾಂ,
ಹಾಂ, ಭಾಳ ದಿನ ಆತ್ರಿ ಅದು ಮಣ್ಣು ಕೆಬರಿ. ಒಂದಿನ ಲಾಸ್ಟ್ ಟೈಮ್ ಯಾವಾಗ ಕೆಬ್ರಿದ್ರಿ ಅದನ್ನ, ಆವಾಗ ನೀರು ಬಿಟ್ಟಿದ್ದೀವಿ. ನೀರಂತೂ ಡೈಲಿ ಬಿಡ್ತಿ ಬಿಡ್ತಿರ್ತೀವಿ ರೀ. ಸೊ ಅದನ್ನು ಮಣ್ಣು ಕೆಬರಿದಿಲ್ರಿ, ಭಾಳ ಗಟ್ಟಿಯಾಗಿ ಕುಂತು ಬಿಟ್ಟೈತ್ರಿ ಅದು ಮಣ್ಣು. ನೋಡ್ರಿ ಫ್ರೆಂಡ್ಸ, ಈ ಥರ ಅವರು ಅದೇ ಮಣ್ಣು ಕೆತ್ಕೊಂತ ಬಂದಾರ ನೋಡ್ರಿ ಫ್ರೆಂಡ್ಸ್. ಇದು ಇಲ್ಲೇ ಗಟ್ಟಿ ಆಗೈತೆ ನೋಡ್ರಿ ಇದು. ಇದು ನೋಡ್ರಿ ಮನೆ ಪ್ಲ್ಯಾಂಟ್ ಎಲ್ಲ ಕೆಳಗ ಬಿದ್ದೈತ್ರಿ ಅದು. ಹಗ್ಗ ಗಟ್ಟಿಯಾಗಿ ಕಟ್ರಿ ಅದು. ಇದು ಎಲ್ಲ ನೋಡ್ರಿ ಇಲ್ಲಿ ಅದೇ ಬೇರ್ ನೋಡ್ರಿ, ಬಳ್ಳಿ
ತೊಂಬರ್ರಿ.
ಅದು ತಿರುಬೇಕದ್ನ ತಗೋರಿದ್ನ. ಈ ಗಿಡ ನೋಡ್ರಪ್ಪ ಎಷ್ಟು ದೊಡ್ಡದಾಗೈತ್ರಿ ಅದು, ಕಂಪೌಂಡ್ ದಾಟಿ ಹೋಗೈತೆ ನೋಡ್ರಿ. ಅದು ಹೆಂಗಾಗೈತ್ರಿ, ಇಲ್ಲೇ ಅಡ್ಕೆ ಗಿಡನ ಹತ್ತಿನಲ್ರಿ, ಅದು ಅಡ್ಕೆ ಗಿಡದ ಏನಿಲ್ರಿ ಅದ್ರಾಗ ಸಿಕ್ಕೊಂಡ್ ಬಿಟ್ಟೈತ್ರಿ ಅದು. ಅದ ಹಗ್ ಹಗ್ಗ ಗಟ್ಟಿಯಾಗಿ ಕಟ್ಬಿಟ್ರಿ ಅದು, ಜಾಸ್ತಿ ಜಗ್ಬೇಡ್ರಿ ಅದನ್ನ. ಜಾಸ್ತಿ ಜಗ್ಗಿದ್ರೆ ಮತ್ತೆ ಅದು ಬೇರಿಂದನ ಕಿತ್ಕೊಂಡು ಬರ್ತೈತೆ ಅದು. ಹಾಂ ನೋಡ್ರಿ, ಕೆಳಗಡೆ ಕಟ್ಟಿದ್ದಾರೆ ನಾನು ಅದು ಹಗ್ಗನ ಮ್ಯಾಲೆ ಕಟ್ಟಿದಾರ್ರಿ ಗ್ರಿಲ್ ಹತ್ರ. ಹಿಂಗೆ ಕಟ್ಬಿಟ್ರೆ ಅದು ಹೋಗ್ಬಿಡ್ತತ್ರಿ ಆ ಕಡೆ. ಚಲೋ ಚಲೋ ಮಾಡ್ರಿ ನೋಡ್ರಿ. ಇದು ಸಿಕ್ಕೊಂಡು ಬಿಟ್ಟಿತ್ರಿ ಇದ್ರಾಗ ಮೆಲ್ಸಾಕ. ಅಯ್ಯೋ ಕಟ್ಟಿಗೆ ಅದಾವು.
ಬಂದ್ರು ನೋಡ್ರಿ ಹಗ್ಗ ಕಟ್ಟಿ ಈಗೆಲ್ಲ ಅದೇ ಈಗ ಥರ ಗಟ್ಟಿ ಆಗ್ಬಿಟ್ಟೈತ್ರಿ ಅದು ಮಣ್ಣು ನೋಡ್ರಿ. ನಮ್ಮ ಗಿಡ ನೋಡ್ರಿ ಎಲ್ಲ ಒಣಗಿ ಬಿಟ್ಟಾವ್ರಿ. ಹಾಗಲಕಾಯಿ ಬಳ್ಳಿ ನೋಡ್ರಿ. ಅಯ್ಯೋ, ಹಾಗಲಕಾಯಿ ಗಿಡನ ಕಿತ್ಕೊಂಡು ಬಿಟ್ರೇನ್ರಿ ನೀವು ಅದನ್ನು?
ಏನು ಮಾಡೋದು?
ಈಗಾರ ತೋರ್ಸೇನಿ ನಾನು ಎಷ್ಟು ಚಲೋ ಆಗೈತೆ ಅಂತಂದು. ಏನಾರ ಒಂದು ಮಾಡಕ್ಕೆ ಹೋಗಿ ಏನಾರ ಒಂದು ಮಾಡ್ತಿರಲ್ಲ ನೀವು. ಹಾಂ ಹಾಂ, ಈ ಕೆಳಗೆ ಬಿಟ್ಬಿಟ್ರಿ ನೀವು. ಈಗ ನೀರು ಬಿಟ್ರೆ ಅದು ಹತ್ಕೊಂಡು ಬಿಡ್ತೈತೆ ಅಲ್ಲೇ ನೆಲಕ್ಕೆ.
ಇದು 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 ಕೊತ್ತಂಬರಿ ಏನು ಇದು?
ಬ್ಯಾಡ್ರಿ ಅದು. ಕೊತ್ತಂಬರಿ ಅಲ್ರಿ ಅದು, ಗಜ ಗಜ್ರಿ, ಕ್ಯಾರೆಟ್.
ಇದು
ಹ್ಞೂ ಇರ್ಲಿ ಬಿಡ್ರಿ. ಇದು ಗಜ್ರಿ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಕೆಬರ್ಬೇಡ್ರಿ.
ಗ್ವಾಡಿ ಮ್ಯಾಗ ಗ್ವಾಡಿ ಮ್ಯಾಗ ಹೊಡಿ, ಗ್ವಾಡಿ ಮ್ಯಾಗ ಹೊಡೆದ್ರೆ ನೀರು ತಳಗ್ ಬೀಳ್ತಾವ.
ಗಾಡಿ ಮೇಲೆ.
ಹ್ಮ್ ಇಲ್ಲ ಮಣ್ಣೆಲ್ಲ ಹರಿದೋಕ್ಕವು.
ಹೌದು, ಈ ಗಿಡ ನೋಡ್ರಿ ಇದು ಎಷ್ಟು ದೊಡ್ಡದಾಗೈತಿ,
ಹೌದು,
ಇಲ್ಲಿ ಮಟ ಹೋಗೈತ್ರಿ ಅದು. ನೀರ್ ಬಾರಿ ಫಾಸ್ಟ್ ಐತಿ.
ಗ್ವಾಡಿ ಗ್ವಾಡಿ ಬಾಜು ಕೊಡಿ. ಹಾ, ಹಂಗೆ ಹೊಡೆದ್ರೆ ನೀರು ಇದಾಕವು, ಇಳಿತೈತಿ ಅದು.
ಹಾ
ಇಲ್ಲಾಂದ್ರೆ ಮಣ್ಣೆಲ್ಲ ಓತು.
ಹೌದು. ಅಯ್ಯ, ಅದನ್ನ ತೆಗೀರಿಪ್ಪ. ಇದೆ ಅಲ್ಲೇ ಸ್ವಲ್ಪ ಇದೆ. ಹಾಂ,
ಸಾಕ್ ಬಿಡ್ರಿ,
ಸಾಕ್ರಿ.
ಸಾಕ್ ಬಿಡ್ರಿ.
ಆ ಕಡೆ ಇನ್ನೊಂದು ಸ್ವಲ್ಪ ಬಿಡ್ತೇನೆ. ಎಲ್ಲ ಧೂಳು ಕುಂತ್ಬಿಟ್ಟ ಬಳ್ಳಿ ಮ್ಯಾಲೆ, ಎಲ್ಲ ಗಿಡದ ಮ್ಯಾಲೆ. ಮಳಿ ಬಂದ್ ಹೋದಂಗ ಆತ್ ನೋಡ್ರಿ. ಇದು ಕರ್ಬೇವು ಗಿಡ ನೋಡ್ರಿ ಎಷ್ಟು ಮಸ್ತ್ ಆಗೈತೆ.
ಹೌದು.
ಈಗ ನೋಡ್ರಪ್ಪ, ನಮ್ಮ ಮನೆಯವ್ರು ಬಿಡಾಕತ್ತಾರ್ರಿ ನೀರು. ಎಷ್ಟೋ ತನಕ ನಾ ಬಿಟ್ಟೆ ರೀ.
ಯಾಕೆ ಅಕ್ಕಿ ಅಕ್ಕಿ ಬಿದ್ದಾವನ ಪ್ರಿಯವು?
ನೋಡ್ರಿ, ಬಕೆಟ್ ಕೈ ಜಾರಿ ಅಕ್ಕಿ ಬಿದ್ದ್ಬಿಟ್ಟವು.
ಆತ ಸುದ್ದ ಆತ.
ಹಾ, ಅದೇ ಹಸನ್ ಮಾಡಕಂತಂದು ತಗೊಂಡೆ. ಅದು ಏನಿಲ್ಲ, ಕೈ ಜಾರ್ತ ಅಲ್ಲಿ ಅಲ್ಲಿ ಇಟ್ಟಿದ್ದೆ ಪ್ಲೈವುಡ್ ಮೇಲೆ. ಅದು ಒಂದು ಸ್ವಲ್ಪ ಕೈ ಜಾರ್ ಬಿಡ್ತು, ಅದೇ ಎಲ್ಲ ಅಕ್ಕಿ ಬಿದ್ದಾವ ನೋಡ್ರಿ.
ಹೌದು.
ಅದನ್ನ ಒಂದು ಇದ್ರಾಗ ಬಕೆಟ್ನಾಗ ಹಾಕ್ಕೊಂಡು, ಅದು ಬಕೆಟ್ನಾಗ ಇಟ್ಟೇನೆ. ಮತ್ತು ತೊಗೊಳಕ್ ಹೋದೆ ನೋಡಿ, ಒಂದು ಸ್ವಲ್ಪ ಎಲ್ಲ ಬಿದ್ದುಬಿಟ್ಟಾವ.
ಚಲೋ ಆತು ಬಿಡು.
ಚಲೋ ಆತ.
ನಾ ಎಲ್ಲೇ ಸುಮ್ಮನಕ್ಕ ಚೆಲ್ಯಾಳ.
ಏ ಇಲ್ಲ, ಅಕ್ಕಿ ಗುಂತಿದ್ಲೆ ನನ್ನ ಕೈ ಜಾರೇ ಬಿತ್ತದ ಪಾಪ, ಅದ ಏನು ಮಾಡಿಲ್ಲ ಅದಲ್ಲಮ್ಮ. ಅಕ್ಕಿನ ಇಲ್ಲ, ಅನ್ನ ಮಾಡಕಂತಂದು ಅದನ್ನ ತಗೊಂಡೆ ಬಕೆಟ್, ಒಂದ್ ಸ್ವಲ್ಪ ಏನೋ ಕೈ ಜಾರ್ತದೆ.
ಇರ್ಲಿ ಬಿಡು, ಇರ್ಲಿ, ಸಾಕು ಬಿಡು, ಅಷ್ಟೇ ಇರಲಿ ಅದು.
ಇಲ್ಲ, ಅದನ್ನ ಕಸ ಹೊಡ್ಕೊಂಡು ಒಂದ್ ಸ್ವಲ್ಪ ಹಸನ್ ಮಾಡಿದ್ರೆ ಬರ್ತೈತಿ. ಸೊ ಫ್ರೆಂಡ್ಸ್ ನೋಡ್ರಿಪ್ಪ, ಇವತ್ತು ನಾನು ಒಂದು ರೆಸಿಪಿ ತೋರ್ಸಾಕತ್ತೀನಿ ರೀ. ಅದೇನಪ್ಪ ಅಂದ್ರೆ ಬ್ರೆಡ್ ಆಮ್ಲೆಟ್ ಪಿಜ್ಜಾ ರೀ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್ ನೋಡ್ರಪ್ಪ, ಟೈಮ್ ಹೆಂಗೆ ಹೋಗುತ್ತೋ ಏನೋ ಗೊತ್ತಾಗಂಗಿಲ್ಲ ರೀ. ಆಗಲೇ ನೋಡ್ರಿ ಫ್ರೆಂಡ್ಸ್, ಸಾಯಂಕಾಲ ಆಗಿತ್ತು ರೀ. ಇವತ್ತು ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿದ್ದಿಲ್ಲರಿಪ್ಪ ಫ್ರೆಂಡ್ಸ್. ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಅವ್ರಿಗೆ ಬ್ರೆಡ್ ಆಮ್ಲೆಟ್ ಹಾಕಿ ಕೊಡ್ಬೇಕಂತಂದು ಈಗ ಒಂದು ಸ್ವಲ್ಪ ಬ್ರೆಡ್ ಹಾ ಆಮ್ಲೆಟ್ ಹಾಕಿ ಕೊಡಾಕತ್ತೀನಿ ರೀ ಫ್ರೆಂಡ್ಸ. ಸಿಂಪಲ್ಲಾಗಿ ಒಂದು ಬ್ರೆಡ್ ಆಮ್ಲೆಟ್ನ ಮಾಡೋಣ ಬರ್ರಿ ಫ್ರೆಂಡ್ಸ. ಹಾಗೆ ಸಂಜೆ ಸ್ನ್ಯಾಕ್ಸ್ನ ಆಗುತ್ತೆ ರೀ ಅದು. ನಮ್ಮ ನಮ್ಮ ಸುಮ್ಮನೆ ತಿಂತಾಳೋ ಏನು ನೋಡ್ಕೊಂಡು ಒಂದು ಸ್ವಲ್ಪ ಅವಳಿಗೂ ಮಾಡಿಕೊಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವಳು ಒಂದು ಸ್ವಲ್ಪ ಈ ಜಾಸ್ತಿ ಇವು ಕಪ್ಪು ಕಡಿ ಏನು ತಿನ್ನಂಗಿಲ್ಲ ರೀ.
ಸೊ ಈಗ ನೋಡ್ರಿಪ್ಪ, ನಾನು ಬ್ರೆಡ್ ಆಮ್ಲೆಟ್ ಮಾಡಾಕತ್ತೀನಿ ರೀ.
ಬರ್ರಿ ಫ್ರೆಂಡ್ಸ, ಬ್ರೆಡ್ ಆಮ್ಲೆಟ್ನ ಮಾಡಿಬಿಡೋಣ ರೀ.
ಬ್ರೆಡ್ ಆಮ್ಲೆಟ್ಗೆ ಒಂದು ತತ್ತಿ ತೊಗೊಂಡೇನಿ ರೀ, ಅದಕ್ಕೆ ಉಪ್ಪು ಖಾರ ಹಾಕೀನಿ ರೀ.
ಸಿಂಪಲ್ಲಾಗಿ ಒಂದು ರೆಸಿಪಿ ರೀ.
ಚಲೋ ತಂಗಿ ಈಗ ಮಿಕ್ಸ್ ಮಾಡಾಕತ್ತೀನಿ ರೀ. ಫಸ್ಟಾಗಿ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಈಗ ಇದು ಕಾದೈತೆ ಅನಿಸ್ತೈತೆ ರೀ ನೋಡಿರಿ. ಎಣ್ಣೆ ಹಾಕೀನಿ ರೀ ಪ್ಯಾನ್ದಾಗ ನೋಡಿರಿ. ಈಗ ಕಾದೈತ್ರದು ನೋಡಿರಿ ಫ್ರೆಂಡ್ಸ್, ಎಷ್ಟು ತಳ್ಳಗೆ ಬಿತ್ರದು. ಇದಿಷ್ಟತ್ನ ಆತ್ರಿ. ಈಗ ಇದ್ರಾಗ ನಾನು ಈ ಎರಡು ಪೀಸ್ ಇದು ಬ್ರೆಡ್ ಪೀಸ್ ತೊಗೊಂಡೇನಿ ರೀ. ಈಗ ಇದನ್ನು ತುಕಡಿ ಮಾಡಿ ಮಾಡಿ ಹಾಕ್ಬಿಡ್ತೇನೆ ರೀ. ನೋಡಿರಿ, ನನಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಸಣ್ಣ ಸಣ್ಣ ತುಕಡಿ ಮಾಡಿದ್ರು ನಡಿತೈತ್ರಿ. ಅವು ಹರಿದ ಹಂಗೆ ಹಂಗೆ ಬರಾಕತ್ತಾವ್ರಿ, ದೊಡ್ಡ ದೊಡ್ಡ ಪೀಸ್ ಆಗಿ ಬರಾಕತ್ತಾವ್ರಿ. ಫಸ್ಟಾಗೆ ನಾನು ಇದು ಕಟ್ ಮಾಡಿ ಇಟ್ಕೊಂಡಿಲ್ಲ ರೀ ಫ್ರೆಂಡ್ಸ, ಅದ್ರ ಸಂಬಂಧ ಈಗ ನೋಡಿರಿ ಒಂದು ಬ್ರೆಡ್ ಹಾಕೇನಿ ರೀ. ಒಂದು ಆಮ್ಲೆಟ್ಗೆ ಒಂದು ಬ್ರೆಡ್ ಸಾಲತ್ರಿ. ಸೊ ಇನ್ನೊಂದು ಸ್ವಲ್ಪ ಹಾಕ್ತೇನೆ ತಡ್ರಿ. ಮಸ್ತ್ ಆಕೈತ್ರಿ ಫ್ರೆಂಡ್ಸ್ ಇದು ಬ್ರೆಡ್ ಆಮ್ಲೆಟ್ ಅಂತೂ ಸಿಕ್ಕಾಪಟ್ಟೆ ನಮ್ಮ ಮನ್ಯಾಗಂತೂ ಎಲ್ಲ ಪಂಚ ಪ್ರಾಣ ರೀ ಇದ್ರಾಗಂತೂ. ಬ್ರೆಡ್ ಆಮ್ಲೆಟ್ ಯಾವಾಗಾದ್ರೂ ಹೊಟ್ಟೆ ಹಸಿತಿ ಹಸಿದ್ರೆ ಅರ್ಜೆಂಟಾಗಿ ಇದೊಂದು ಇದ್ರೆ ಬ್ರೆಡ್ ಆಮೇಲೆ ತತ್ತಿ ಇದ್ರೆ ಇದು ಎಷ್ಟನ್ನ ನಾವು ಮಾಡ್ಕೊಂಡು ತಿಂದ್ಬಿಡ್ತೀವಿ ರೀ. ನೋಡಿರಿ ಹೊಳ್ಳಿ ಹಾಕಣ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ನಾವು ಹೊಳ್ಳಿ ಹಾಕೊಂಡೇನ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಸೈಡಾಗಿ ನಾವು ಬಿಟ್ಕೊತೀನಿ ರೀ ಫ್ರೆಂಡ್ಸ್. ನೋಡಿರಿ ಈ ಥರ ಒಂದು ಒಂದು ತತ್ತಿದೆ ಇಷ್ಟು ಆಕೈತ್ರಿ. ಮತ್ತು ಎರಡು ತತ್ತಿದಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಕೈತ್ರಿ. ಆದ್ರೆ ಪ್ಯಾನ್ ಸ್ವಲ್ಪ ದೊಡ್ಡದು ಇರ್ಬೇಕು ರೀ ಫ್ರೆಂಡ್ಸ್. ಅಂದ್ರನ ನಿಮ್ಗೆ ಇದು ದೊಡ್ಡ ಇದು ಇವು ಹಾಕೋಣ ಬ್ರೆಡ್ ಆಮ್ಲೆಟ್ ಹಾಕೊಳಕ್ಕೆ ಚಲೋ ಆಗ್ತೈತ್ರಿ.
ಕೆಳಗಡೆ ಬ್ರೆಡ್ ಪೀಸ್ ಎಲ್ಲ ಹೊತ್ತು ಬಿಡ್ತಾವ್ರಿ ಅದ, ಈ ಥರ ಹೊತ್ತು ಬಿಡ್ತಾವ್ರಿ. ನಾವು ಜಲ್ದಿ ಜಲ್ದಿ ತೆಗಿಬೇಕ್ರಿ. ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿ ಒಂದು ಸ್ವಲ್ಪ ನಾವು ಬೇಯಿಸ್ಬೇಕ್ರಿ ಇದು, ಇಲ್ಲಂದ್ರೆ ಹಸಿ ಬಿಸಿ ಇರ್ತಾವ್ರಿ ಫ್ರೆಂಡ್ಸ. ಈಗ ನೋಡ್ರಿ ಇದು ಆಗೈತ್ರಿ. ಈಗ ನಾನಂತ್ರ ತೆಗೆದು ಬಿಡ್ತೇನೆ ರೀ. ಸೊ ಒಂದು ರೌಂಡ ಇದು ಹಾಕಿ ಹೊಳಿಸಿ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನಮ್ಮದು ಬ್ರೆಡ್ ಆಮ್ಲೆಟ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಕೂಡ ಮಾಡಿರಿ, ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತ್ರಿ ಫ್ರೆಂಡ್ಸ್ ನಮ್ಗೆ. ನೋಡ್ರಿ ಇವು ಬಿಚ್ಚಿದ್ರು, ನಾವು ಜಾಸ್ತಿ ಇದು ಮಾಡಿದ್ರೆ ನೋಡಿರಿ ಎಷ್ಟು ಮಸ್ತಾಗಿ ನಮ್ಮದು ಬ್ರೆಡ್ ಆಮ್ಲೆಟ್ ರೆಡಿ ಆತ್ರಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಟಿರಿ, ಈಗ ತಿಂದಾಯ್ತು ರೀ ಬ್ರೆಡ್ ಆಮ್ಲೆಟ್. ಈಗ ಅಡ್ಗೆ ಮಾಡ್ಬೇಕಲ್ರಿ ಫ್ರೆಂಡ್ಸ, ರಾತ್ರಿ ಅಡುಗೆ ನೋಡಿರಿ. ವಟಾಣಿ ಬೇಯಿಸ್ಕೊಂಡೇನ್ರಿ ಫ್ರೆಂಡ್ಸ. ನೋಡಿರಿ ಈ ಕಡೆ ವಟಾಣಿ ಬೇಯಿಸ್ಕೊಂಡೇನ್ರಿ. ಮಸಾಲೆ ಹಾಕಿ ಮಾಡಾಕತ್ತೇನೆ ರೀ. ಮಸಾಲೆ ನೋಡಿರಿ, ಕೊಬ್ಬರಿ ತೊಗೊಂಡೇನ್ರಿ, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಏಲಕ್ಕಿ, ಲವಂಗ, ಚಕ್ಕೆ ಇದಿಷ್ಟನ್ನು ತೊಗೊಂಡೇನ್ರಿ. ಈ ಕಡೆ ಟಮಾಟಿನ ಕಟ್ ಮಾಡಿ ಇಟ್ಕೊಂಡೇನ್ರಿ ಫ್ರೆಂಡ್ಸ. ಇಷ್ಟು ಸಾಕ್ರಿ. ಈಗ ಮಿಕ್ಸಿಗೆ ಹಾಕ್ಕೊತೇನೆ ರೀ. ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಬಿಡ್ತೇನೆ ರೀ. ಈಗ ನೋಡಿರಿ ಫ್ರೆಂಡ್ಸ, ಇದಕ್ಕೆ ಹಸಿ ಶುಂಠಿ ಒಂದು ನೋಡಿರಿ, ಇದು ಒಂದು ಮರ್ತಿದ್ದೆ ನಾನು ನೋಡಿರಿ. ಈಗ ಟಮಾಟೆ ಹಾಕಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತೀನಿ ರೀ. ಮಿಕ್ಸಿಗೆ ಹಾಕಿ ಜಲ್ದಿ ಜಲ್ದಿ ಒಗ್ಗರಣೆ ಕೊಡ್ತೇನೆ ರೀ. ಆಗಲೇ ಊಟದ ಟೈಮ್ ಆಗಾಗ ಬಂದೈತೆ ರೀ ಫ್ರೆಂಡ್ಸ. ಇವು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊತ ಕುತ್ಕೊಂಡ್ರೆ ಮುಗೀತ್ರಿ, ಎಲ್ಲ ಮುಂದಿನ ಕೆಲಸನೂ ಆಗಂಗಿಲ್ಲ ರೀ ಫ್ರೆಂಡ್ಸ. ನೋಡಿರಿ ಎಲ್ಲ ಒಗ್ಗರಣೆ ಕೊಟ್ಟೇನಿ ರೀ. ಸಾರಂತ್ರ ಸಾರ್ಗತೆ ಮಾಡಾಕತ್ತೇನೆ ರೀ. ಅಂದ್ರೆ ರೊಟ್ಯಾಗ ಚಪಾತಿಗಂತೂ ಮಸ್ತ್ ಕಾಂಬಿನೇಷನ್ ರೀ ಇದು. ಆಮ್ಯಾಗ ಇದ್ರ ಏನಪ್ಪ ಅಂದ್ರೆ ಅನ್ನದಾಗಂತೂ ಸೂಪರ್ ಆಗುತ್ತೆ ರೀ. ಈಗ ಸಾರು ಟೈಪ್ ಮಾಡಿಬಿಟ್ರೆ ನಮ್ಗೆ ಅನ್ನದಾಗೂ ತಿನ್ನಕ್ಕೆ ಬರ್ತೈತೆ ರೀ. ಆಮೇಲೆ ರೊಟ್ಟಿ ಮಾಡಿದ್ರೆ ರೊಟ್ಟಿಯಾಗೂ ತಿನ್ನಕ್ಕೆ ಬರ್ತೈತೆ ರೀ. ಒಂದೆರಡು ರೊಟ್ಟಿನೂ ಮಾಡ್ಬೇಕು ರೀ ಫ್ರೆಂಡ್ಸ್. ಫಸ್ಟ ನಂದು ಲೇಟ್ ಆಗೈತೆ ರೀ ಅಡುಗೆ ಮಾಡಿದೆ, ಇನ್ನೂ ಅನ್ನ ಮಾಡ್ಬೇಕು ರೀ. ಈಗ ಫಸ್ಟ್ ಅದಕ್ಕೆ ಮತ್ತು ಕರೆಂಟ್ ಗಿರೆಂಟ್ ಹೋಗಿ ಅಂತಂದು ಸಾರ ಮಾಡ್ಕೊಂಡೇನಿ ರೀ ಫಸ್ಟೇ ಫ್ರೆಂಡ್ಸ. ನೋಡ್ರಿಪ್ಪ, ಈಗ ರೊಟ್ಟಿ ಮಾಡಾಕತ್ತೇನೆ ರೀ ನಾನು. ನಂದು ಅನ್ನನೂ ಆಗೈತೆ ರೀ. ಈಗ ರೊಟ್ಟಿ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ. ಒಂದೇ ಕೈಲಿ ಹಾಕಾಕತ್ತೀನಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಹರೆ ಆಗತ್ತೈತೆ ರೀ. ಕರೆಕ್ಟ್ ಆತ್ರಿ, ಒಂದೇ ಕೈಲಿ ಹಾಕಿದ್ನಲ್ರಿ. ಇದು ಗಾಮ ಆಗಂಗಿಲ್ಲರಿಪ್ಪ, ಒಂದು ಕೈಯಾಗ ಫೋನು ಒಂದು ಕೈಯಾಗ ಅಡುಗೆ ಎಲ್ಲ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತ್ರಿ ಫ್ರೆಂಡ್ಸ. ನೋಡ್ರಿ ಹರ್ದ ಬಿಡ್ತಾ ಅಲ್ಲಲ್ಲೇ ಒಂದು ಸ್ವಲ್ಪ ಒಂದು ರೊಟ್ಟಿ ಮಾಡೇನಿ ರೀ. ಈಗ ಜಾಸ್ತಿ ಏನು ಕಲಸ್ಲಿಲ್ಲರಿಪ್ಪ, ಒಂದು ಸ್ವಲ್ಪ ಕಲ್ಸೇನಿ.
ಸೊ ನೋಡ್ರಿ ಫ್ರೆಂಡ್ಸ, ಈಗ ಆತ್ರಿ ಒಂದು ಅಡುಗೆ ಮಾಡೋದಂತ್ರ. ನೋಡ್ರಿ ರೊಟ್ಟಿನೂ ಆತು, ಎಷ್ಟು ಮಸ್ತಾಗಿ ಉಬ್ಬಾಗತ್ತವ ನೋಡ್ರಿ ರೊಟ್ಟಿ. ನೋಡ್ರಿ ಫ್ರೆಂಡ್ಸ, ನೋಡ್ರಿ ನಮ್ಮ ಬಿಸಿ ಬಿಸಿ ರೊಟ್ಟಿ ಅಂತೂ ರೆಡಿ ಆದವ್ರಿ. ಈಗ ನಂದು ಅಡುಗೆನೂ ಆತ್ರಿ ಫ್ರೆಂಡ್ಸ. ನಮ್ಮ ಸುಮ್ಮು ಒಂದು ಎಲ್ಲಿ ಹೋಗ್ಯಾಳ ಏನ್ರಿ, ಮನೆ ಖಾಲಿ ಖಾಲಿ ಐತೆ ನೋಡ್ರಿ, ಅವಾಜ ಇಲ್ರಿ ಆಕಿ ಇರ್ಲಾರ್ದಕ್ಕೆ. ಸೊ ಇದನ್ನು ತೆಗೆದು ಬಿಡನ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಬಿಸಿ ಬಿಸಿ ರೊಟ್ಟಿ ರೆಡಿ ಆದ್ರಿ. ಈಗ ಎಲ್ಲ ಅಡ್ಗೆನೂ ಆತ್ರಿ ನಂದು. ಬಿಸಿ ಅನ್ನನೂ ಮಾಡೇನಿ ನೋಡ್ರಿ.